ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome to Divya's Cooking. ಇವತ್ತು ನಾನು ತೋರಿಸ್ತಾ ಇರೋ ರೆಸಿಪಿ ರವೆ ಇಡ್ಲಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಜೊತೆಯಲ್ಲಿ ರವೆ ಇಡ್ಲಿಗೆ ಕಾಂಬಿನೇಷನ್ ಆಲೂಗೆಡ್ಡೆ ಬಾಂಬೆ ಸಾಗು ಎರಡನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆ ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಇವಾಗ ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ನೋಡೋಣ ಬನ್ನಿ. ಇವಾಗ ಗ್ಯಾಸ್ ಅಂಟಿಸಿ ಪಾತ್ರೆ ಇಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಗೋಡಂಬಿ ಹಾಕಿದ್ದೀನಿ, ಒಂದು 10 ಪೀಸ್ ತಗೊಳ್ಳಿ. ಇವಾಗ ಕಂದು ಬಣ್ಣ ಬರೋವರೆಗೂ ಸ್ವಲ್ಪ ಫ್ರೈ ಆಗಬೇಕು. ಇವಾಗ ಫ್ರೈ ಆಗಿದೆ. ಇದು ಏನಕ್ಕೆ ಅಂದರೆ ಇಡ್ಲಿ ಮೇಲೆ ಹಾಕೋಕ್ಕೆ. ನೀವು ಬೇಕಾದರೆ ಟೊಮೊಟೊನು ರೌಂಡಾಗಿ ಕಟ್ ಮಾಡಿಕೊಂಡು ಹಾಕೋಬೋದು. ಟೊಮೊಟೊ, ಕ್ಯಾರೆಟು ಏನು ಬೇಕಾದರೂ ಹಾಕೋಬೋದು. ಒಂದು ಸ್ಪೂನ್ ಸಾಸಿವೆ ಹಾಕಿದ್ದೀನಿ. ಅದು ಸ್ವಲ್ಪ ಚಟಪಟ ಅಂದಿದ ತಕ್ಷಣ 3 ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಕರ್ಬೇವಿನ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡಿ ಈ ಥರ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಇಂಗು, ಅದು ಒಂದು ಅರ್ಧ ನಿಮಿಷ ಫ್ರೈ ಆಗಬೇಕು. ಆದಷ್ಟು ಗ್ಯಾಸ್ ಸಣ್ಣ ಉರಿ ಮಾಡಿಕೊಂಡೆ ಫ್ರೈ ಮಾಡಿ.
ಇವಾಗ ರವೆ ಹಾಕ್ತಾಯಿದ್ದೀನಿ. 2 ಬಟ್ಲು ರವೆ ತೊಗೊಂಡಿದ್ದೀನಿ, ಮೀಡಿಯಮ್ ರವೆ. ಇವಾಗ ಇದನ್ನು ಫ್ರೈ ಮಾಡ್ಕೋಬೇಕು.
ಆದಷ್ಟು ಗ್ಯಾಸ್ ಉರಿ ಸಣ್ಣ ಮಾಡ್ಕೊಂಡು ಒಂದು 2-3 ನಿಮಿಷ ಹುರಿಬೇಕು.
ನೀಟಾಗಿ ರವೆ ಎಲ್ಲ ಬಿಡಿ ಬಿಡಿಯಾಗಿ ಬಿಡೋ ಥರ ಫ್ರೈ ಮಾಡಬೇಕು. ಕೈ ಬಿಡ್ದೇನೆ ನಾವು ಫ್ರೈ ಮಾಡ್ತಾ ಇರಬೇಕು.
ನೀಟಾಗಿ ಅದೆಲ್ಲ ಬಿಡಿ ಬಿಡಿಯಾಗಿ ಬಿಡೋ ಥರ ಇರಬೇಕು ರವೆ.
ಆದಷ್ಟು ಗ್ಯಾಸ್ ಉರಿ ಕಮ್ಮಿ ಮಾಡ್ಕೋಬೇಕು. ಇವಾಗ ರವೆ ಹುರಿದಾಗಿದೆ. ನಾನು ಒಂದು ಬಟ್ಲಿಗೆ ಸೇರಿಸ್ಕೊತಾ ಇದ್ದೀನಿ.
ಈಗ ಹುರಿದಾಗಿರೋ ರವೆಗೆ ಅದು ಸ್ವಲ್ಪ ತಣ್ಣಗಾದ್ಮೇಲೆ ಮೊಸರು ಹಾಕೋಬೇಕು. ಒಂದು ಬಟ್ಲು ಮೊಸರು ಹಾಕಿದ್ದೀನಿ. ಇವಾಗ ನೀಟಾಗಿ ಮಿಕ್ಸ್ ಮಾಡಬೇಕು ಅದನ್ನು. ರವೆನೂ ಮೊಸರು ಒಂದೋ ಥರ ನೀಟಾಗಿ ಮಿಕ್ಸ್ ಆಗಬೇಕು. ಇವಾಗ ಇನ್ನೊಂದು ಬಟ್ಲು ಮೊಸರು ಹಾಕ್ತಾಯಿದ್ದೀನಿ. ನಾನು 2 ಬಟ್ಲು ಮೊಸರು ಹಾಕಿರೋದು. ನೀವು ಬೇಕಾದರೆ ಸ್ವಲ್ಪ ನೀರು ಹಾಕೋಬೋದು. ಇವಾಗ ನೀಟಾಗಿ ಮಿಕ್ಸ್ ಮಾಡಬೇಕು. ರುಚಿಗೆ ಉಪ್ಪು ನೋಡಿ ಹಾಕ್ಕೊಳ್ಳಿ. ನಾನು ಸೋಡಾ ಹಾಕ್ತಾಯಿದ್ದೀನಿ, ಯಾಕಂದರೆ ರವೆ ಇಡ್ಲಿಗೆ ಸೋಡಾ ಹಾಕಲೇಬೇಕು. ಯಾಕಂದರೆ ಇಡ್ಲಿ ಉಬ್ಬಲ್ಲ, ಹಿಟ್ಟಿಟ್ಟು ಥರನೇ ಇರುತ್ತೆ. ಅದರಿಂದ ಸೋಡಾ ಹಾಕಲೇಬೇಕು ರವೆ ಇಡ್ಲಿಗೆ. ಅವಾಗ ಚೆನ್ನಾಗಿ ಉಬ್ಬುತ್ತೆ ರವೆ ಇಡ್ಲಿ. ಇವಾಗ ಮಿಕ್ಸ್ ಮಾಡಿಬಿಟ್ಟು ಇವಾಗ ಈ ಹದದಲ್ಲಿದೆ. ಇವಾಗ ಒಂದು 15 ನಿಮಿಷ ಮುಚ್ಚಿಟ್ಬಿಡಬೇಕು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಮಿಕ್ಸ್ ಆಗಬೇಕು ಅದನ್ನು.
ಇವಾಗ ಒಂದು ಸೈಡಲ್ಲಿ ಎತ್ತಿಡೋಣ ಇದು. ಇವಾಗ ಆಲೂಗೆಡ್ಡೆ ಬಾಂಬೆ ಸಾಗುಗೆ ರೆಡಿ ಮಾಡ್ತಾಯಿದ್ದೀನಿ. ಈಗ ಗ್ಯಾಸ್ ಅಂಟಿಸಿ ಪಾತ್ರೆ ಇಟ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದ ನಂತರ ಅರ್ಧ ಸ್ಪೂನ್ ಸಾಸಿವೆ ಹಾಕಿದ್ದೀನಿ, 1 ಸ್ಪೂನ್ ಜೀರಿಗೆ, ಒಂದು 4 ಹಸಿಮೆಣ್ಸಿನ್ಕಾಯಿ, ಒಂದು ಕಡ್ಡಿ ಕರಿಬೇವು. ಇವಾಗ ಇದೆಲ್ಲ ಫ್ರೈ ಮಾಡ್ಕೋಬೇಕು. ಆದಷ್ಟು ಲೋ ಫ್ಲೇಮಲ್ಲೇ ಹುರ್ಕೋಬೇಕು ಇದನ್ನು. ಅರ್ಧ ಇಂಚು ಶುಂಠಿ ತೊಗೊಂಡಿದ್ದೆ, ತುರಿದು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ. ಇವಾಗ ಸ್ವಲ್ಪ ಫ್ರೈ ಮಾಡ್ಕೋಬೇಕು. 2 ಮೀಡಿಯಮ್ ಸೈಜ್ ಈರುಳ್ಳಿ ನಾನು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ, ಅದು ಫ್ರೈ ಆಗಬೇಕು. ಇವಾಗ ಒಣ ಬಟಾಣಿ ರಾತ್ರಿಯೇ ನೆನೆಸಿಟ್ಟಿರೋದು, ಒಂದು 10 ನಿಮಿಷ ಬೇಯಿಸಿ ಹಾಕ್ಕೊಳ್ಳಿ. ಯಾಕಂದರೆ ಹಂಗೆ ಹಾಕಿದ್ರೆ ಅದು ಹಸಸಿಯಾಗೇ ಇರುತ್ತೆ, ಬೇಗ ಬೇಯೋದಿಲ್ಲ. 2 ನಾಟಿ ಟೊಮೊಟೊ ತೊಗೊಂಡಿದ್ದೀನಿ, ಈ ಥರ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಫ್ರೈ ಆಗಬೇಕು ಸ್ವಲ್ಪ ಇದು. 1/4 ಸ್ಪೂನ್ ಅರಿಶಿನ ಹಾಕ್ತಾಯಿದ್ದೀನಿ. ರುಚಿಗೆ ಉಪ್ಪು. ಉಪ್ಪು ಯಾಕೆ ಅಂದರೆ ಟೊಮೊಟೊನೂ ಈರುಳ್ಳಿನೂ ಸ್ವಲ್ಪ ಸಾಫ್ಟ್ ಆಗಲಿ ಅಂತ. ಇವಾಗೆಲ್ಲನೂ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ನೋಡಿ ಎಲ್ಲ ಫ್ರೈ ಆಗಿದೆ ಸ್ವಲ್ಪ. ಈರುಳ್ಳಿ ಟೊಮೊಟೊ ಎಲ್ಲ ಸಾಫ್ಟ್ ಆಗಿದೆ. 2 ಬಟ್ಲು ನೀರು ಹಾಕ್ತಾಯಿದ್ದೀನಿ. ನೀರು ಏಂತಕ್ಕೆ ಅಂದರೆ ಅದೊಂದು ಸ್ವಲ್ಪ ನೀರಲ್ಲಿ ಸ್ವಲ್ಪ ಕುದೀಲಿ ಅಂತ. ಇವಾಗ ಅದ್ರ ಮೇಲೆ ಪ್ಲೇಟ್ ಮುಚ್ಚಿಬಿಟ್ಟು ಒಂದು 10 ನಿಮಿಷ ಬಿಟ್ಬಿಡಬೇಕು, ಕುದಿಬೇಕು ಸ್ವಲ್ಪ. ಇವಾಗ ಕುದೀತೈತೆ ನೋಡಿ. ನಾನು 3 ಆಲೂಗೆಡ್ಡೆ ಫಸ್ಟೇ ಬೇಯಿಸಿ ಇಟ್ಕೊಂಡಿದ್ದೆ, ಈ ಥರ ಪೀಸ್ ಮಾಡಿದ್ದೀನಿ. ಈಗ ಪೀಸ್ ಮಾಡಿರೋದನ್ನು ಅದಕ್ಕೆ ಹಾಕೋಬೇಕು. ಇವಾಗ ಮಿಕ್ಸ್ ಮಾಡಬೇಕು. ಯಾಕಂದರೆ ಹಸಿ ಆಲೂಗೆಡ್ಡೆನೇ ಹಾಕಿದ್ರೆ ಅದರಲ್ಲಿ ಬೇಯೋದಿಲ್ಲ, ಹಸಿ ಹಸಿಯಾಗೇ ಇರುತ್ತೆ. ಈ ಥರ ಬೇಯಿಸಿ ಹಾಕ್ಕೊಂಡ್ರೆ ಅದು ಸ್ವಲ್ಪ ಮೆತ್ತಗೆ ಬೆಂದಿರುತ್ತೆ, ಚೆನ್ನಾಗಿರುತ್ತೆ. ನಾನು 1 ಸ್ಪೂನ್ ಕಡಲೆ ಹಸಿಟ್ಟು ತೊಗೊಂಡು ಈ ಥರ ಕಲಿಸ್ಕೊಂಡಿದ್ದೀನಿ. ಗಂಟಿಲ್ದಂಗೆ ಕಲಸಾಕಿ, ಯಾಕಂದರೆ ಸ್ವಲ್ಪ ಗಟ್ಟಿ ಬರಲಿ ಅಂತ. ಆದಷ್ಟು ಸ್ವಲ್ಪ ಗ್ಯಾಸ್ ಕಮ್ಮಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಕಡಲೆ ಹಸಿಟ್ಟು ಹಿಟ್ಟು ಹಾಕಿರ್ತೀವಲ್ಲ ಅದು ಸೀದೋಗುತ್ತೆ, ತಳ ಹಿಡಿದ್ಬಿಡುತ್ತೆ, ಆಮೇಲೆ ಗಟ್ಟಿ ಆಗುತ್ತಲ್ಲ ಅಂತ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ.
ಇವಾಗ ನೋಡಿ, ಆಲೂಗೆಡ್ಡೆ ಬಾಂಬೆ ಸಾಗು ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ, ನೀವು ಟ್ರೈ ಮಾಡಿ. ಇವಾಗ ರವೆ ಉಬ್ಬಿದೆ ನೋಡಿ, ಈ ಥರ ಹಿಟ್ಟು. ಇವಾಗ ನೀಟಾಗಿ ಇನ್ನೊಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಾನು ಇಡ್ಲಿ ಪಾತ್ರೆಗೆ ಎಲ್ಲದಕ್ಕೂ ಈ ಥರ ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಹಾಕಿದ ನಂತರ ಫ್ರೈ ಮಾಡಿ ಇಟ್ಕೊಂಡಿದ್ದು ಗೋಡಂಬಿ ಹಾಕ್ತಾಯಿದ್ದೀವಿ. ನೀವು ಕ್ಯಾರೆಟು ತುರಿದ್ಬಿಟ್ಟು ಹಾಕ್ಕೋಬೋದು, ಟೊಮೊಟೊ ಹಾಕ್ಕೋಬೋದು. ಇವಾಗ ನಾನು ಒಂದೊಂದು ಸೌಟ್ ಹಾಕ್ತಾಯಿದ್ದೀನಿ. ಆದಷ್ಟು ನೀವು ಜಾಸ್ತಿ ಹಿಟ್ಟನ್ನು ತೆಳ್ಳಗೆ ಮಾಡ್ಕೊಳ್ಳೋಕೆ ಹೋಗಬೇಡಿ, ಅದು ಅರ್ಧಿ ಎಲ್ಲ ಒಂಥರ ಗಟ್ಟಿಗೆ ಹಿಟ್ಟಿಟ್ಟು ಥರ ಆಗೋಗುತ್ತೆ ಇಡ್ಲಿ. ಸೋಡಾ ಅಂತೂ ಮರೀಲೇಬೇಡಿ, ಸೋಡಾ ಹಾಕಲೇಬೇಕು ರವೆ ಇಡ್ಲಿಗೆ. ಇವಾಗ ಎಲ್ಲ ಪ್ಲೇಟ್ಗೂ ಹಾಕಾಗಿದೆ. ನಾನು ನೀರನ್ನ ಆವಾಗಲೇ ಕಾಯ್ಸೋಕೆ ಇಟ್ಟಿದ್ದೆ. ಇವಾಗ ಇಡ್ಲಿ ಪ್ಲೇಟಲ್ಲೇ ಇಡ್ತಾಯಿದ್ದೀನಿ. ಒಂದು 10 ನಿಮಿಷ ಬೇಯಬೇಕು. ಇವಾಗ ನಾನು ಕ್ಯಾಪ್ ಹಾಕಿ ಇಡ್ತಾಯಿದ್ದೀನಿ. ಈಗ 10 ನಿಮಿಷ ಆಗಿದೆ ನೋಡಿ, ಚೆನ್ನಾಗಿ ಉಬ್ಬಿ ಬಂದಿದೆ ಇಡ್ಲಿ. ಇದು ಒಂದು 10 ನಿಮಿಷ ತಣ್ಣಗಾದ್ಮೇಲೆ ಇಡ್ಲಿ ತೆಗಿಬೇಕು. ನೀವು ಟ್ರೈ ಮಾಡಿ, ಹೋಟೆಲಲ್ಲಿ ಯಾವ ಥರ ಇರುತ್ತೆ ಅದೇ ಥರ ಸಾಫ್ಟಾಗಿ ಬರುತ್ತೆ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ. ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ.